ಮತ್ತೊಮ್ಮೆ ಇದೇ ರೀತಿಯ ಭಯೋತ್ಪಾದನೆ ಹೆಸರಿನಲ್ಲಿ ನೀವು ರಾಜಕೀಯ ಮಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ನೀವು ತೆಗೆದಂತಹ ಸಿಂಧು ಒಪ್ಪಂದವನ್ನ ನೀವೇನು ಇವತ್ತು ಅದನ್ನ ಮೊಟಕುಗೊಳಿಸಿದ್ದೀರಿ. ಒಳ್ಳೆ ಬೆಳವಣಿಗೆ ಕಾರ್ಯಗತ. ನಮ್ಮ ಸಿಂಧು ನದಿಯನ್ನ ನಮ್ಮನ್ನ ಹಾದು ಹೋಗಿ ಪಂಜಾಬಿನ ನಮ್ಮನ್ನ ಆ, ಟಿಬೆಟ್ನಿಂದ ಹುಟ್ಟಿ ನಮ್ಮ ದೇಶದಿಂದ ಅದನ್ನು ಜಮ್ಮು ಕಾಶ್ಮೀರ ಹಾದು ಹೋಗಿ ಪಾಕಿಸ್ತಾನ ಸೇರುತ್ತೆ. ಮೂವತ್ತು ಶೇಕಡದಷ್ಟು ನೀರು ಮಾತ್ರ ನಾವು ಬಳಕೆ ಮಾಡ್ತೇವೆ, ಎಪ್ಪತ್ತು ಶೇಕಡ ಪಾಕಿಸ್ತಾನ ಬಳಕೆ ಮಾಡುತ್ತೆ. ಅದನ್ನ ತಡೆ ಪ್ರಶ್ನೆಗೆ ಉತ್ತರ ಕೊಡಬೇಕು. ಮಾಧ್ಯಮದ ಮುಂದೆ ಕಳೆದ ಹದಿನೈದು ನಿಮಿಷದ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ನರೇಂದ್ರ ಮೋದಿ ಅವರು ಬರ್ತಾ ಇಲ್ಲ ಅಂದಾದ್ರೆ ಈ ದೇಶದ ಪರಿಸ್ಥಿತಿಯನ್ನ ಯಾರು ಪ್ರಶ್ನೆ ಮಾಡಿದ್ರು? ಆ ಕಾರಣದಿಂದ ಮುಂದಿನ ದಿನೆಯ ಪ್ರಶ್ನೆಗಳನ್ನ ಪಾರ್ಲಿಮೆಂಟ್ ಮಾಡುವಾಗ ಸದನ ಅವ್ರಿಗೆ ಅವಕಾಶ ಕೊಟ್ಟು ಅದರ ವಿರುದ್ಧ ಒಕ್ಕಲಿನಿಂದ ತೀರ್ಮಾನವನ್ನ ಈ ಸದನ ತೆಗೆದುಕೊಳ್ಳಬೇಕು ಹೇಳ್ತಕ್ಕಂಥ ಇವತ್ತು ಆ ಕಾರಣದಿಂದ ನೀವು ನೋಟ್ ಬ್ಯಾನ್ ಮಾಡಿದಾಗ ಈ ದೇಶದ ನಾಗರಿಕರು ನಿಮಗೆ ಸಹಕಾರವನ್ನು ಕೊಟ್ಟರು. ನೀವು ಅರ್ಧರಾತ್ರಿಯಲ್ಲಿ ನೋಟ್ ಬ್ಯಾನ್ ಅನ್ನು ಮಾಡಿ ನೀವು ಭಾಷಣ ಮಾಡಿದೇನು? ನೋಟ್ ಬ್ಯಾನ್ ಅನ್ನು ಮಾಡ್ತಾ ಇರೋದು ಭಯೋತ್ಪಾದಕರು ಅಕ್ರಮವಾಗಿ ಬಳಕೆ ಮಾಡ್ತಕ್ಕಂತಹ ಕಪ್ಪು ಹಣವನ್ನು ನಿಗ್ರಹ ಮಾಡಲಿಕ್ಕೆ ಅಂತ ಹೇಳಿ ನೀವು ಅವತ್ತು ಹೇಳಿದ. ತದನಂತರ ಭಯೋತ್ಪಾದನೆಗೆ ಇವತ್ತು ಕಪ್ಪು ಹಣ ಬಳಕೆ ಆಗ್ತಾ ಇಲ್ವಾ? ಸರ್ಕಾರದ ಇವತ್ತು ಪ್ರಜೆಗಳು ಅವರ ಕೈಯಲ್ಲಿದ್ದಂತಹ ಎಲ್ಲ ಹಣವನ್ನ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಅವರು ಅದನ್ನ ಡೆಪಾಸಿಟ್ ಮಾಡಿದರು. ಒಂದು ರೂಪಾಯಿ ಕಪ್ಪು ಹಣ ಈ ದೇಶದ ಪ್ರಜೆಗಳಿಂದ ನಿಮಗೆ ಪಡ್ಕೊಂಡು.